ಮಾತ್ರ ಕಾರಣ ಅಂತ ಹೇಳಕ್ಕಾಗಲ್ಲ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರದ್ದು ಇದೆ. ಇಷ್ಟು ಜನ ಸೇರ್ಕೊಂತಾರೆ, ಎಷ್ಟು ಕಿಲೋಮೀಟರ್ ದೂರ ಇದೆ ವಿಧಾನಸೌಧ, ಕಬ್ಬನ್ ಪಾರ್ಕು ಮತ್ತೆ ಚಿನ್ನಸ್ವಾಮಿಗೆ? ಅಲ್ಲಿ ಜನ ಸಾಯ್ತಿದ್ದಾರೆ ಅಂತ ನ್ಯೂಸ್ ಅಲ್ಲಿ ಬರ್ತಾ ಇದ್ರೆ ನೀವು ಹೋಗಿ ಕಪ್ಪಗ್ ಮುತ್ಕೊಡ್ತಾ ಇದ್ದೀರಾ. ನಾವ್ ಓಟ್ ಹಾಕಿರೋದ್ ನಿಮ್ಗ, ನಿಮ್ ಮನೆಯವ್ರ್ಗ ತಾನೇ ಓಟ್ ಹಾಕಿರೋದು? ನಿಮ್ ಮಕ್ಳಿಗೆ, ನಿಮ್ ಮೊಮ್ಮಕ್ಳಿಗೆ, ನಿಮ್ಮ ರಿಲೇಟಿವ್ಸ್ ಓಟ್ ಹಾಕಿದೀವ? ಇಲ್ಲ ತಾನೇ? ಗೌರ್ಮೆಂಟ್ ಪೊಸಿಷನ್ ಅಲ್ಲಿ ಕೂತಿರೋರು ಯಾರು? ರಾಜನ್ ತರ ಟ್ರೀಟ್ ಮಾಡ್ಕೊಂಡು ಅವ್ರಿಗೆ ಮಾತ್ರ ಸ್ಪೆಷಲ್ ಟ್ರೀಟ್ಮೆಂಟ್. ಇಲ್ಲಿ ಜನ ಎಲ್ಲ ಸಾಯ್ಬೇಕಲ್ವಾ? ಐದು ಜನ ಪೊಲೀಸ್ ಅವ್ರನ್ನ ಸಸ್ಪೆಂಡ್ ಮಾಡಿದೀರಾ. ಹಂಗಿದ್ರೆ ನೀವು ರಿಸೈನ್ ಮಾಡೋಗಿ, ಯಾಕಂದ್ರೆ ನಿಮ್ ರೆಸ್ಪಾನ್ಸಿಬಿಲಿಟಿನೂ ಇತ್ತು ತಾನೇ. ಪೊಲೀಸ್ ಅವ್ರು ಹೇಳಿದ್ರು ಇಲ್ವೋ ಈ ತರ ಆಗುತ್ತೆ ಬೇಡ, ಒಂದ್ ಮೂರ್ನಾಲ್ಕ್ ದಿನ ತಡೀರಿ ಅಂತ, ನೀವ್ ಯಾಕೆ ಸುಮ್ನೆ ಇರ್ಲಿಲ್ಲ? ನೀವೆಷ್ಟು ಖುಷಿ ಪಟ್ಟಿದ್ರು ಕಪ್ ಗೆದ್ರಿ ಅಂತ, ಅದಕ್ಕಿಂತ ಡಬ್ಬಲ್ ಪ್ಲೇಯರ್ಸ್ ಖುಷಿ ಪಟ್ಟಿರ್ತಾರೆ. ಅವರು ಯಾರ್ಗೆ ಆಗ್ಲಿ ಯಾರ್ ಸಾವನ್ನು ಯಾರು ಬಯಸಲ್ಲ. ಗೌರ್ಮೆಂಟ್ ಏನು ಮಾಡಿಲ್ವಾ? ಅದು ಸೆಲೆಬ್ರೇಷನ್ ಅಲ್ಲಿ ಅವ್ರ ಪಾಲ್ ಇರ್ಲಿಲ್ವಾ? ಅವರು ಇದ್ರು ತಾನೆ. ಲೈನ್ಗೆ ಎಲ್ಲಾ ಪ್ಲೇಯರ್ಸ್ ನಿಲ್ಸಿ ಸುತ್ತಮುತ್ತ ಎಲ್ರು ಅವರು ನಿಂತಿದ್ರಿ ತಾನೆ. ನೀಟಾಗಿ ಅರೇಂಜ್ಮೆಂಟ್ ಮಾಡಕ್ ಯಾಕೂ ಆಗ್ಲಿಲ್ಲ? ಒಂಬತ್ ಲಕ್ಷ ಜನ ಆ ಪ್ಲೇಸ್ ಅಲ್ಲಿ ಹಿಡಿಯಕ್ ಸಾಧ್ಯನಾ? ಹನ್ನೊಂದ್ ಜನ ಯಾರ್ ಸತ್ತಿದ್ದಾರೆ ನೋಡಿ, ಅವ್ರ ಬ್ಲಡ್ ಎಲ್ಲಾನು ನಿಮ್ ಕೈ ಮೇಲೂ ಇದೆ, ನೀವ್ ಕೈ ತೊಳ್ಕೊಳಕ್ ಆಗಲ್ಲ. ಈ ತರ ನಿಜವಾಗ್ಲೂ ಅನ್ಯಾಯವಾಗಿ ಸತ್ತಿದ್ದಾರೆ ಜನ. ಇಲ್ಲಿ ಯಾರು ಒಬ್ರು ಮಾತ್ರ ಕಾರಣ ಅಂತ ಹೇಳಕ್ಕಾಗಲ್ಲ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರದ್ದು ಇದೆ. ಯಾಕಂದ್ರೆ ಹದಿನೆಂಟು ವರ್ಷದಿಂದ ಆರ್ ಸಿ ಬಿಗೆ ಫಾಲೋ ಮಾಡ್ಕೊಂಡ್ ಬಂದಿರೋ ನಮ್ ಜನ, ಅವ್ರನ್ನ ಯಾವ ರೀತಿ ನಾವ್ ಹ್ಯಾಂಡಲ್ ಮಾಡ್ಬೇಕು, ಅವ್ರಿಗೆ ಯಾವ್ದು ತೊಂದ್ರೆ ಆಗ್ದಂಗೆ ಹೇಗೆ ನಾವು ಪ್ಲೇಯರ್ಸ್ಗೆ ಆಗ್ಲಿ ಹೆಂಗ್ ಮಾಡ್ಬೇಕು ಅಂತ ಅವ್ರಿಗ್ ಗೊತ್ತಿರ್ಬೇಕಾಯ್ತು. Karnataka state association cricket association ಅವ್ರಿಗೂ ಗೊತ್ತಿರ್ಬೇಕು. ಎಷ್ಟು ಇವೆಂಟ್ಗಳು ನೀವು ಮ್ಯಾನೇಜ್ ಮಾಡಿರಲ್ಲ, ಒಂದ್ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮಾಡಕ್ ಬಂದಿಲ್ಲ ಅಂತಂದ್ರೆ ನಿಮ್ಗೆ ಇನ್ನೇನಕ್ಕೋಸ್ಕರ ನೀವಿದ್ದೀರಾ? ಇನ್ನ ಡಿ ಎನ್ ಎ ನಿಮ್ ಬಗ್ಗೆ ಹೇಳಂಗೆ ಇಲ್ಲ, ಅದ್ ಏನಂತ ಇವೆಂಟ್ ಮ್ಯಾನೇಜ್ ಮಾಡ್ತೀರೋ ಅದ್ ನನಗಂತೂ ಅರ್ಥ ಆಗ್ತಾ ಇಲ್ಲ ಅಲ್ಲಿ. ಇನ್ನ ಸರ್ಕಾರ ಅರ್ಜೆಂಟ್ ಏನಿತ್ತು ಈಗ ನಿಮ್ಮನ್ನ ನಿಮ್ ಪರ್ಮಿಷನ್ ಇಲ್ದೆ ಸ್ಟೇಟ್ ಅಲ್ಲಿ ಏನು ನಡೆಯಲ್ಲ. ನಿಮ್ ಪರ್ಮಿಷನ್ ಇಲ್ದೆ ಕೆ ಎಸ್ ಸಿ ಎ ಆಗ್ಲಿ ಅಥವಾ ಪೊಲೀಸವ್ರಾಗ್ಲಿ ಏನು ಮಾಡಕ್ ಸಾಧ್ಯ ಇಲ್ಲ. ನಿಮಗ್ ಜ್ಞಾನ ಇರ್ಲಿಲ್ವಾ? ಇಷ್ಟು ಜನ ಸೇರ್ಕೊಂತಾರೆ, ಎಷ್ಟು ಕಿಲೋಮೀಟರ್ ದೂರ ಇದೆ ವಿಧಾನಸೌಧ, ಕಬ್ಬನ್ ಪಾರ್ಕು ಮತ್ತೆ ಚಿನ್ನಸ್ವಾಮಿಗೆ? ಅಷ್ಟು ಇದ್ರಲ್ಲಿ ಲಕ್ಷ ಲಕ್ಷ ಜನ ಸೇರಿದ್ರೆ ಹೇಗ್ ಮ್ಯಾನೇಜ್ ಮಾಡ್ಬೇಕು, ನಾವು ಹೇಗೆ ನೋಡ್ಕೊಬೇಕು ಅಂತ ಜ್ಞಾನ ನಿಮಗಿರ್ಲಿಲ್ವಾ? ಇವಾಗೇನು ಎಫ್ ಐ ಆರ್ ಆಗಿರೋದು ಯಾರ ಮೇಲೆ? ಮೂರೇ ಜನದ ಮೇಲೆ, R C B management, K S C A ಮತ್ತೆ ಡಿ ಎನ್ ಎ. ಮತ್ತೆ ನಿಮ್ಗೆ ಯಾರು ಏನ್ ಮಾಡ್ಬೇಕು? ನಿಮ್ದೇನು ತಪ್ಪಿಲ್ಲ ಅಲ್ವಾ? ಅಲ್ಲಿ ಜನ ಸಾಯ್ತಿದ್ದಾರೆ ಅಂತ ನ್ಯೂಸ್ ಅಲ್ಲಿ ಬರ್ತಾ ಇದ್ರೆ ನೀವು ಹೋಗಿ ಕಪ್ಪಗ್ ಮುತ್ಕೊಡ್ತಾ ಇದ್ದೀರಾ. ಅದನ್ನ ನೋಡ್ತಾ ಇದ್ರೆ ಮೈಯಲ್ಲಿ ಬೆಂಕಿ ಹತ್ಕೊಳ್ಳುತ್ತೆ. ಸರಿ, ನಿಮ್ಗೆ ಓಟ್ ಹಾಕಿರೋರು ಯಾರು? ನಮ್ ಜನ ತಾನೇ. ನಮ್ ಜನ ಅಲ್ಲಿ ಲಕ್ಷಗಟ್ಲೆ ಬಂದ್ ನಿಂತ್ಕೊಂಡು ಅಲ್ಲಿ ಹನ್ನೊಂದ್ ಜನ ಎಲ್ಲ ಸತ್ತು ಎಷ್ಟೋ ಜನ ಗಾಯಗಳಾಗಿ ಕೈಕಾಲ್ ಮುರ್ಕೊಂಡಿರೋರ್ಗೆ ಬೆಲೆ ಇಲ್ಲ. ನಾವ್ ಓಟ್ ಹಾಕಿರೋದ್ ನಿಮ್ಗ, ನಿಮ್ ಮನೆಯವ್ರ್ಗ?
ನಿಮ್ಗ್ ತಾನೇ ಓಟ್ ಹಾಕಿರೋದು, ನಿಮ್ ಮಕ್ಳಿಗೆ, ನಿಮ್ ಮೊಮ್ಮಕ್ಳಿಗೆ, ನಿಮ್ಮ ರಿಲೇಟಿವ್ಸ್ಗೆ ಓಟ್ ಹಾಕಿದೀವಾ? ಇಲ್ಲ ತಾನೇ? ಗೌರ್ಮೆಂಟ್ ಪೊಸಿಷನ್ ಅಲ್ಲಿ ಕೂತಿರೋರು ಯಾರು? ನೀವು ತಾನೇ? ಹಂಗಿದ್ದಾಗ ಅಲ್ಲಿ ನೀವ್ ನಿಂತ್ಕೊಬೇಕಾಗಿತ್ತು. ನಮ್ ಸ್ಟೇಟ್ನ ರೆಪ್ರೆಸೆಂಟ್ ಮಾಡ್ತಿದ್ವಿ ನಾ, ಆರ್ ಸಿ ಬಿ ಅವರು ನಮ್ಮ ಸಿಟಿ ಫ್ರಾಂಚೈಸೀಸು ನಮ್ಗೋಸ್ಕರ ಆಡಿ ಕಪ್ ಗೆದ್ದಿದ್ದಾರೆ ಅಂತ ನೀವ್ ನಿಂತ್ಕೊಳ್ಳೋ ಬಿಟ್ಟು ನಿಮ್ ಮನೆಯವರು ಮಕ್ಳು ಮೊಮ್ಮಕ್ಳನ್ನೆಲ್ಲ ಕರ್ಕೊಂಬಂದು ಅವ್ರಿಗೆ ರಾಜನ್ ತರ ಟ್ರೀಟ್ ಮಾಡ್ಕೊಂಡು ಅವ್ರಿಗೆ ಮಾತ್ರ ಸ್ಪೆಷಲ್ ಟ್ರೀಟ್ಮೆಂಟು. ಇಲ್ಲಿ ಜನ ಎಲ್ಲ ಸಾಯ್ಬೇಕಲ್ವಾ? ನಿಮ್ ಫ್ಯಾಮಿಲಿಗೊಂದು, ಬೇರೆಯವ್ರ ಫ್ಯಾಮಿಲಿಗೊಂದಾ? ಗೌರ್ಮೆಂಟ್ ಅಲ್ಲಿ ಕೂತಿದ್ರೆ ಮಾತ್ರ ಅದಕ್ಕೆ ಏನು ಪೊಸಿಷನ್ಗೆ ಪವರ್ ಬಂದ್ಬಿಡ್ತು, ನಾನ್ ಏನ್ ಬೇಕಾದ್ರೂ ಮಾಡ್ಬೋದು, ಅದು ಮೈಂಡ್ ಸೆಟ್ಟು ದಯವಿಟ್ಟು ತೆಗ್ದಾಕಿ. ಇನ್ನು ಎಷ್ಟ್ ಜನ ಸಾಯ್ಬೇಕು ನಿಮ್ಮ ಈ ರೆಸ್ಪಾನ್ಸಿಬಿಲಿಟಿಗೆ? ಸರಿ, ಇವಾಗ ಆತರ ಈ ತರ ಜನ ಸತ್ರು ಅಂತ ಅಂದ ತಕ್ಷಣ ಕಮಿಷನರು ಇವನ್ನೆಲ್ಲ ಸಸ್ಪೆಂಡ್ ಮಾಡಿದ್ರಲ್ಲ, ಐದು ಜನ ಪೊಲೀಸವ್ರನ್ನ ಸಸ್ಪೆಂಡ್ ಮಾಡಿದೀರಾ. ಹಂಗಿದ್ರೆ ನೀವು ರಿಸೈನ್ ಮಾಡೋಗಿ, ಯಾಕಂದ್ರೆ ನಿಮ್ಮ ರೆಸ್ಪಾನ್ಸಿಬಿಲಿಟಿನೂ ಇತ್ತು ತಾನೇ. ಪೊಲೀಸ್ ಅವ್ರು ಹೇಳಿದ್ರು ಇಲ್ವೋ ಈ ತರ ಆಗುತ್ತೆ ಬೇಡ, ಒಂದ್ ಮೂರ್ನಾಲ್ಕು ದಿನ ತಡೀರಿ ಅಂತ, ನೀವ್ ಯಾಕೆ ಸುಮ್ನೆ ಇರ್ಲಿಲ್ಲ? ನೀವು ಪೊಸಿಷನ್ ಅಲ್ಲಿ ಇದ್ದೀರಾ, ನಾನ್ ಹೇಳಿದ್ ಇವಾಗ ನೀ ಮಾಡ್ಬೇಕು ಅಂದಿದ್ ಕೆಲ್ಸ ಅವ್ರು ಮಾಡ್ಬೇಕು. ಅದೇ ನೀವ್ ಹೇಳಿದ್ದಕ್ಕೆ ಹೇಳ್ದೆ ಇರೋ ಕೆಲ್ಸ, ಬೇಡ ಅಂದಿದ್ ಕೆಲ್ಸ ಅವ್ರು ಮಾಡ್ರೆ ಸುಮ್ನೆ ಬಿಡ್ತಿದ್ರಾ? ಈಗ ನೀವ್ ಹೇಳ್ರದ್ಕೆ, ನೀವ್ ಪ್ರೆಷರ್ ಹಾಕಿರೋದ್ಕೆ ತಾನೇ ಅವ್ರು ಮಾಡಿರ್ತಾರೆ. ಈಗ ಅವ್ರನ್ನೇ ಸಸ್ಪೆಂಡ್ ಮಾಡಿದ್ರೆ ಏನ್ ಅರ್ಥ ಇದು? ಜನಕ್ ತೋರ್ಸೋದಷ್ಟೇ, ಈ ರೀತಿ ಈ ಸತ್ತಿರೋದ್ಕೆ ನಾವ್ ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದೀವಿ, ಇವ್ರನ್ನೇ ಕಾರಣ ಅಂತ ಅವ್ರ ಮೇಲೆ ಗೂಬೆ ಕೂರಿಸ್ಬಿಟ್ಟು ನಿಮ್ ಪಾಡು ನೀವ್ ಕೂತಿರ್ತೀರಾ ಅಲ್ಲ. ಇನ್ನೊಂದ್ ಕೆಲವ್ರು ಪ್ಲೇಯರ್ಸ್ ಮೇಲೆ ಹಾಕ್ತಿದ್ದಾರೆ. ನೀವೆಷ್ಟು ಖುಷಿ ಪಟ್ಟಿದ್ರು ಕಪ್ ಗೆದ್ರಿ ಅಂತ, ಅದಕ್ಕಿಂತ ಡಬ್ಬಲ್ ಪ್ಲೇಯರ್ಸ್ ಖುಷಿ ಪಟ್ಟಿರ್ತಾರೆ. ViratKohli ಅವರು ಹದಿನೆಂಟು ವರ್ಷ ಒಂದೇ ಫ್ರಾಂಚೈಸಲ್ಲಿ ಇದ್ರು. ಕಪ್ ಗೆದ್ದ ತಕ್ಷಣ ಅವ್ರ ಕಣ್ಣಲ್ಲಿ ನೀರು ನೋಡಿದ್ರ, ಅದು ಒಂದು ಎಮೋಷನ್ಸ್ಗೆ ಯಾರು ಬೆಲೆ ಕಟ್ಟಕ್ಕಾಗಲ್ಲ. ಕೋಟಿ ಕೊಟ್ರುನು ಅದಕ್ಕಾಗಲ್ಲ. ಆ ಕಪ್ಗ ಶಕ್ತಿ ಇತ್ತು, ಕಷ್ಟಪಟ್ಟು ಆಡಿದಾರೆ ಅಲ್ವಾ ಅವ್ರುನು. ಅವರು ಯಾರ್ಗೆ ಆಗ್ಲಿ ಯಾರ್ ಸಾವನ್ನು ಯಾರು ಬಯಸಲ್ಲ, ಓಕೆನಾ? ಯಾರಿಗ್ ಯಾರು ಮಾಡಲ್ಲ. ಬಟ್ ಆದ್ರೆ ನಮ್ ಪರೇಡಿಗ್ ಬಂದ್ರು ಈ ತರ ಸತ್ರಲ್ಲ ಅಂತ ನೋವು ಅವ್ರಿಗೂ ಇರುತ್ತೆ. ಯಾಕ್ ಬ್ಲೇಮ್ ಅವ್ರನ್ನ ಮಾತ್ರ ಮಾಡ್ತೀರಾ? ಸರಿ ಆಯ್ತು, ಪ್ಲೇಯರ್ಸ್ನ ಮಾಡ್ತೀರಾ, ಆಯ್ತು, ಮ್ಯಾನೇಜ್ಮೆಂಟ್ನ ಮಾಡಿ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನ ಮಾಡಿ, ಜೊತೆ ಗೌರ್ಮೆಂಟ್ನು ಮಾಡಿ. ಯಾಕೆ ಅವ್ರನ್ನ ಮಾತ್ರ ಬಿಡ್ತೀರಾ? ಗೌರ್ಮೆಂಟ್ ಏನು ಮಾಡಿಲ್ವಾ? ಅದು ಸೆಲೆಬ್ರೇಷನ್ ಅಲ್ಲಿ ಅವ್ರ ಪಾಲ್ ಇರ್ಲಿಲ್ವಾ? ಅವರು ಇದ್ರು ತಾನೆ. ಲೈನ್ಗೆ ಎಲ್ಲಾ ಪ್ಲೇಯರ್ಸ್ನು ನಿಲ್ಸಿ ಸುತ್ತಮುತ್ತ ಎಲ್ರು ಅವರು ನಿಂತಿದ್ರಿ ತಾನೆ. ಅಲ್ಲಿ ಅವ್ರ ಎದುರುಗಡೆನೆ, ವಿಧಾನಸೌಧ ಎದುರುಗಡೆನೆ ಮರದ ಟಾಪ್ ಮೇಲೆ ನಿಂತಿದ್ರಲ್ಲ ಜನ, ಅವಾಗ ನೀವ್ ನೋಡ್ಕೊಂಡ್ ಏನ್ ಮಾಡ್ತಾ ಇದ್ರಿ? ಆ ನಿಮ್ ಪಾಡು ನಿಮ್ ಖುಷಿಲಿ ಇದ್ರಿ, ನಿಮ್ ಫ್ಯಾಮಿಲಿ ಜೊತೆ, ಅಯ್ಯೋ ಕಪ್ ಗೆದ್ದು ಬಿಟ್ರು ಅಂತ. ಸರಿ ಆಯ್ತು, ಕಪ್ ಗೆಲ್ಲುತ್ತೆ ಅಂತ ನಿಮ್ಗೆ ನಂಬಿಕೆ ಇತ್ತಲ್ವಾ? ನಿಮ್ಗೆ ಅಲ್ಲ, ಇಡೀ ಕರ್ನಾಟಕಕ್ ನಂಬಿಕೆ ಇತ್ತು. ಕರ್ನಾಟಕ ಬಿಟ್ಟು ಆಚೆನೂ ಆರ್ ಸಿ ಬಿ ಫ್ಯಾನ್ಸ್ ತುಂಬಾ ಜನ ಇದ್ದಾರೆ, ಎಲ್ರಿಗೂ ನಂಬಿಕೆ ಇತ್ತಲ್ವಾ? ಸರಿ, ಹಂಗಿದ್ರೆ ನೀವು ಪರೇಡ್ ಮಾಡಕ್ಕೆಲ್ಲ ಪರ್ಮಿಷನ್ ಕೇಳಕ್ ಹೋದವರು ನೀಟಾಗಿ ಅರೇಂಜ್ಮೆಂಟ್ ಮಾಡಕ್ ಯಾಕೂ ಆಗ್ಲಿಲ್ಲ?
ಸರಿ ಆಯ್ತು, ನೀವು ಅರ್ಜೆಂಟಾಗಿ ಎಮೋಷನ್ಸ್ ಅದು ಖುಷಿಲಿ ನೀವು ಪರೇಡ್ ಮಾಡ್ಬೇಕು ಅಂತಾನೆ ಮಾಡಿದ್ರಲ್ಲ, ಸರಿ ಆಯ್ತು, ನಿಮ್ಗೆ ಓಪನ್ ಬಸ್ ಮಾಡಕ್ ಆಗ್ಲಿಲ್ವಾ? ಅದೇ ಬಸ್ಸಲ್ಲಿ ಇಡೀ ಬ್ಯಾಂಗ್ಳೂರಲ್ಲಿ ನೀವು ಪರೇಡ್ ಮಾಡಕ್ ಆಗ್ತಿರ್ಲಿಲ್ವಾ? ಸಂಜೆ ಮೂರ್ ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಐದ್ ಗಂಟೆ ಆಗುತ್ತೆ ಅಂತ ಹೇಳಿದ್ರಲ್ಲ, ಸರಿ ಒಂದ್ ಹತ್ತು ಗಂಟೆನೋ ಒಂಬತ್ತು ಗಂಟೆವರೆಗೂ ಇಡೀ ಬ್ಯಾಂಗ್ಳೂರಲ್ಲಿ ನೀವು ಪರೇಡ್ ಮಾಡಿದ್ರೆ ಜನ ಸ್ಪ್ರೆಡ್ ಆಗಿರೋರು ಎಲ್ಲಾ ಕಡೆ, ಒಂದೇ ಕಡೆ ಬಂದು ನಿಲ್ತಾ ಇರ್ಲಿಲ್ಲ. ಆಯ್ತಾ? ಕ್ಯಾಶುಯಾಲಿಟೀಸ್ ಅನ್ನೋದು ಎಲ್ಲಾ ಕಡೆ ಕಾಮನ್, ಅದನ್ನ ಯಾರು ತಡಿಯಕ್ಕಾಗಲ್ಲ. ಆದ್ರೆ ಅದನ್ನ ಹೇಗೆ ಕಂಟ್ರೋಲ್ ಮಾಡೋದಿದೆಯಲ್ಲ, ಅದನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಇದೆ, ಇಲ್ಲ ಅಂತ ಹೇಳ್ಬೇಡಿ. ನೀವು ಇಷ್ಟು ಮಾಡ್ಬಿಟ್ಟು ಎಲ್ಲ ಬ್ಯಾಂಗ್ಳೂರವ್ರ ಎಲ್ಲ ಕಡೆ ಎಲ್ಲ ಮೇನ್ ಏರಿಯಾಸ್ ಅಲ್ಲಿ ಸುತ್ತಿದ್ರೆ ಜನ ಎಲ್ಲ ಅಲ್ಲೇ ಬಂದ್ ನಿಂತ್ಕೊಂಡ್ ನೋಡ್ರವ್ರ, ಎಲ್ರು ಖುಷಿ ಪಟ್ಟಿರೋರು. ಒಂಬತ್ ಲಕ್ಷ ಜನ ಆ ಪ್ಲೇಸ್ ಅಲ್ಲಿ ಹಿಡಿಯಕ್ ಸಾಧ್ಯನಾ? ಲಕ್ಷಗಟ್ಲೆ, ಒಂಬತ್ ಬೇಡ, ಮೂರ್ನಾಲ್ಕು ಲಕ್ಷ ಆದ್ರೂ ಬರ್ತಾರೆ ಅಂತ ನಿಮ್ಗೆ ಸೆನ್ಸ್ ಇರುತ್ತೆ ತಾನೆ? ಏನಕ್ ನೀವು ಕರೆಕ್ಟ್ ಪ್ರಿಕಾಷನ್ಸ್ ತಗೊಳ್ಳಿಲ್ಲ? ಅದನ್ನ ಯಾರು ಹೇಳ್ಕೊಡ್ಬೇಕಾ? ಕುಂಭಮೇಳ ಅಲ್ಲಿ ಸ್ಟ್ಯಾಂಪೇಡ್ ಆಯ್ತು, ಅದು ಯಾರ ಮೇಲ್ ಬಿತ್ತು? ಗೌರ್ಮೆಂಟ್ ಮೇಲ್ ತಾನೆ. ಇವಾಗ ಇಲ್ಲಿ ಸ್ಟ್ಯಾಂಪೇಡ್ ಆಗಿರೋದಕ್ಕೂ ನೀವೇ ಹೊಣೆ ತಗೊಬೇಕು. ನಿಮ್ ಪಾಡಿಗೆ ಇದಕ್ಕೂ ನನ್ಗೂ ಸಂಬಂಧ ಇಲ್ಲ ಅಂತ ಹೇಳ್ತೀರಲ್ಲ, ನಿಮಗೆ ಇದು ನ್ಯಾಯ ಅಂತ ಅನ್ಸುತ್ತಾ? ಹನ್ನೊಂದ್ ಜನ ಯಾರ್ ಸತ್ತಿದ್ದಾರೆ ನೋಡಿ, ಅವ್ರ ಬ್ಲಡ್ ಎಲ್ಲಾನು ನಿಮ್ ಕೈ ಮೇಲೂ ಇದೆ, ನೀವ್ ಕೈ ತೊಳ್ಕೊಳಕ್ ಆಗಲ್ಲ. ಆಯ್ತಾ? ನೀವು ನಮ್ಮ ಜನರ ಹತ್ರ ಹೇಳ್ಬೋದು, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಗೌರ್ಮೆಂಟ್ ಪಾಲ್ ಏನೂ ಇಲ್ಲ ಅಂತ. ಆದ್ರೆ ಮೇಲೊಬ್ಬ ನೋಡ್ತಾ ಇರ್ತಾನೆ, ನೀವು ಯಾರಿಗೂ ಆನ್ಸರ್ ಮಾಡೋದ್ ಬೇಡ ಬಿಡಿ, ಪೊಲಿಟಿಷಿಯನ್ಸ್ ನ ಯಾರೇ ಏನು ಮಾಡ್ಕೊಳಕ್ ಆಗಲ್ಲ ಅಂತ ನಮಗೂ ಗೊತ್ತಿದೆ, ಅದು ಗೊತ್ತಿರೋಂದ್ ವಿಚಾರ. ನೀವೇನು ಆದ್ರೆ ನೀವು ನಿಮ್ ಆತ್ಮಕ್ಕೆ ಪರಮಾತ್ಮನ್ಗೆ ನೀವು ನ್ಯಾಯವಾಗಿರಿ. ಯಾಕಂದ್ರೆ ಇವತ್ತಲ್ದೇ ಇದ್ರು ನಾಳೆ ಅವ್ರು ಯಾರು ಸತ್ತಿದ್ದಾರೆ ಅವ್ರ ಶಾಪ, ಅವ್ರ ಮನೆಯವ್ರ ಶಾಪ ಎಲ್ಲಾರ್ಗೂ ತಟ್ಟುತ್ತೆ. ಅವ್ರು ಯಾರು ಡಿ ಎನ್ ಎ ಆಗಿರ್ಲಿ ಅಥವಾ ಮ್ಯಾನೇಜ್ಮೆಂಟ್ ಆಗಿರ್ಲಿ, ಗೌರ್ಮೆಂಟ್ ಆಗಿರ್ಲಿ. ಯಾಕೆ ಬೆಲೆನೇ ಇಲ್ವಾ ಮಾ ಸತ್ತೋರ್ಗೆ? ಸರಿ ಆಯ್ತು, ನಿಮ್ ಫ್ಯಾಮಿಲಿಯವ್ರನ್ನು ಅದೇ ರೀತಿ ಪಬ್ಲಿಕ್ ಜನದ ಜೊತೆನೆ ಬಿಡ್ಬೇಕಾಗಿತ್ತು. ಸತ್ರೆ ಒಂದು ಇಬ್ರು ಮೂರ್ ಜನ ನಿಮ್ ಫ್ಯಾಮಿಲಿಯಲ್ಲೂ ಸತ್ತಿರೋರು ಅಷ್ಟೇ, ಇನ್ನೇನ್ ಆಗ್ತಿರ್ಲಿಲ್ವಾ ಅಲ್ವಾ? ಯಾಕೆ ಅವ್ರಿಗೆ ಮಾತ್ರ ಸ್ಪೆಷಲ್ ಟ್ರೀಟ್ಮೆಂಟು? ಇದೇನು ರಾಜಪಾಲನೆ ನಡೀತಿಲ್ವಲ್ಲ ಇಲ್ಲಿ, ರಾಜ್ರೇನಿಲ್ವಲ್ಲ, ನಮ್ ಇಷ್ಟ ನನ್ ಫ್ಯಾಮಿಲಿ ಅಂತ ಮಾಡಕ್ಕೆ? ಡೆಮೊಕ್ರೆಟಿಕ್ ಕಂಟ್ರಿ ತಾನೇ ನಮ್ದು, ಅದನ್ನ ಯಾಕೆ ಪಾಲ್ಸಲ್ಲ ನೀವು? ಡೆಮೋಕ್ರಸಿ ಅನ್ನೋದು ನಿಜವಾಗ್ಲೂ ಇದ್ಯಾ ಅನ್ನೋದೇ ನನ್ ಡೌಟ್ ಆಗ್ತಾ ಇದೆ. ಸಿ ಎಂ ಸೀಟಲ್ಲಿ ಕುತ್ಕೊಂಡ್ಬಿಟ್ರೆ ಅಥವಾ ಮಿನಿಸ್ಟರ್ ಆಗ್ಬಿಟ್ರೆ ನೀವು ರಾಜರು, ನಿಮ್ ಫ್ಯಾಮಿಲಿಗೆ ರಾಜ ಮರ್ಯಾದೆ ಬೇಕು, ನೀವೇನ್ ಮಾಡಿದ್ರು ಸರಿ. ಇಲ್ಲಿರೋರ ಜನ ಎಲ್ಲ ಏನು ನಿಮ್ ಕಾಲ್ ಕೆಳಗಡೆ ಇರೋರಾ? ಒಂದೊಂದು ಪ್ರಾಣಕ್ಕೂ ಬೆಲೆ ಕೊಡೋದ್ನ ಕಲೀರಿ. ಈ ತರ ನಿಜವಾಗ್ಲೂ ಅನ್ಯಾಯವಾಗಿ ಸತ್ತಿದ್ದಾರೆ ಜನ. ಹತ್ತು ಲಕ್ಷನ ನೀವೇ ಅಲ್ಲ, ಯಾರು ಬೇಕಾದ್ರೂ ಕೊಡ್ಬೋದು. ಒಂದ್ ಪ್ರಾಣದ ಬೆಲೆ ಹತ್ತು ಲಕ್ಷ ಅಷ್ಟೇನಾ? ಸರಿ ಸರ್ ಆಯ್ತು, ಇವಾಗ ನಿಮ್ ಫ್ಯಾಮಿಲಿಯವರೇ ಅಲ್ಲಿದ್ರು, ಅವ್ರಿಗೆ ಏನಾರ ಆಯ್ತು ಅಂತ ಅನ್ಕೊಳ್ಳಿ. ಅವಾಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನ ನೀವು ಬ್ಲೇಮ್ ಮಾಡ್ತಾ ಇದ್ರಿ. ಅವಾಗ ಅವರು ಹತ್ತು ಲಕ್ಷ ರೂಪಾಯಿ ಕೊಟ್ಟಿದೀವಿ, ನೀವು ಸುಮ್ನಾಗಿ ಅಂತ ನೀವು ಸುಮ್ನಿರ್ತಾ ಇದ್ರಾ? ಹಂಗೆ ತಾನೇ ಬೇರೆಯವ್ರುನು. ನಿಮ್ ದುಡ್ಡನ್ನ ಯಾರ್ ಕೇಳಿದ್ರು? ಪರಿಹಾರ ಅಂದ ತಕ್ಷಣ ನಿಮ್ಗೆಲ್ಲಾ ನೆನ್ಪಾಗೋದು ಬರೀ ಹತ್ ಲಕ್ಷ ಐದ್ ಲಕ್ಷ ಕೊಟ್ಬಿಟ್ಟು ಸುಮ್ನಾಕ್ಸ್ಬಿಡೋಣ, ಬರೀ ದುಡ್ಡೇನಾ?
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.